ಹೌದಲ್ವಾ? ಇದು ನೀವು ನೆನಪು ಮಾಡ್ಕೊಂಡಂಗೆ ಇಲ್ಲೇ ಬಂದ್ಬಿಟ್ರು.
ದಣ್ಯಾರ, ಆಚಾರ್ಯನ್ನ ಕರೆದುಕೊಂಡು ಬಂದಿದ್ದೇನೆ ನೋಡ್ರಿ.
ನಿಂಗಜ, ಮುಹೂರ್ತಕ್ಕೆ ಲೇಟ್ ಆಯ್ತು, ಬೇಗ ಬರ್ಬಾರ್ದಾ?
ಅಮ್ಮೋರೇ, ನಾವು ಅವಾಗೆ ಬರ್ಬೇಕಂತ ತಯಾರಾಗಿದ್ವಿ ರೀ. ಅವ್ರ ಮನೆಯವರೇ ಮಾಡಿ ಹೋಗ್ರಿ ಮಾಡಿ ಹೋಗ್ರಿ ಅಂದ್ರು ತಡವಾಯ್ತು.
ಏನ್ ಮಾಡಿ ಹೋಗಂದ್ರು?
ಅದೇನಿಲ್ರಿ, ಅದು ಬ್ಯಾರೇನೆ ಐತಿ ಬಿಡ್ರಿ, ಇಲ್ಲೇರ ನೋಡಿ ಕೇಳ್ರಿ.
ಛೇ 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 ಛೇ, ಏನು ಹೋಗಾಡದನ್ರಿ ನಿಮ್ಮ ಹುಡುಗ, ಮಾಡಾಕ ಸಿಗ್ಲಿಲ್ಲ ನೋಡ್ರಿ ನನಗ.
ಅಲ್ಲ, ಏನ್ ಮಾಡಿ ಹೋಗಂದ್ರ ಅದನ್ನ ಹೇಳ್ರಿ. ಬೇಗನೆ ಬರ್ಬೇಕಂತ ನಿಮಗೆ ಟೈಮ್ ಗೊತ್ತಾಗಲ್ವಾ?
ಬೇಗನೆ ಬಂದಿದ್ದೀರಿ ತಾನೆ. ಅದು ಬ್ಯಾರೇನೆ ಐತಿ ಬಿಡ್ರಿ, ಅನುಭವಸ್ಥರಿಗೆ ಏನ್ ಹೇಳೋದು. ವಧುವರನ್ನ ರೆಡಿ ಮಾಡಿದ್ರಿ ತಾನೆ?
ಹಾ, ಎಲ್ಲ ರೆಡಿ ಆಗ್ಯಾರ್ರಿ.
ಎಲ್ಲ ರೆಡಿ ಆಗ್ಯಾರ್ರಿ, ನೀವು ಊದೋದು ಒಂದೇ ತಡ ಅದ ನೋಡ್ರಿ.
ಊದ್ಲ್ಯಾ ಅಂದ್ರ
ಚಾಲು ಮಾಡ್ರಿ ಅಂದ್ರ.
ಹಾರ ಕೊಡ್ರಿ.
ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂತು ಚಂದ್ರಬಲಂತು ದೇವ, ವಿದ್ಯಾಬಲಂತು ದೈವಬಲಂತು ದೇವ, ಶುಭಮೂರ್ತಿ ಸಾವಧಾನ.
ಡಾಕ್ಟರ್ ಸಾಹೇಬ್ರೆ, ಅಮ್ಮವ್ರ ಹೆಸರು ಹೇಳ್ರಿ.
ಬಾನಿನಲ್ಲಿ ಹಾರುವ ಹಕ್ಕಿ ಚಂದ, ಸಾಗರದಲ್ಲಿ ಈಜುವ ಮೀನು ಚಂದ, ಮೀನಿನಂತೆ ಬಳಕುವ ನನ್ನ ಕಾಮಿನಿ ಬಲು ಚಂದ.
ಅಮ್ಮವ್ರೆ, ಡಾಕ್ಟರ್ ಸಾಹೇಬ್ರ ಹೆಸರು ಹೇಳ್ರಿ.
ಏನಂದ್ರಿ ಸ್ವಾಮೀಜಿಯವರೇ? ಏನ್ ಕೇಳಿದ್ರಿ?
ಡಾಕ್ಟರ್ ಸಾಹೇಬ್ರ ಹೆಸರು ಕೇಳಿರಿ.
ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ನನ್ನವರು ನನಗಿಂತ ಕೆಂಪು ಶ್ರೀಕಾಂತ್.
ನಿಂಗಜ, ನಿಂಗಜ, ಊಟಕ್ಕೆ ಏನು ಮಾಡಿದೀರಾ?
ಅದೇ ರೀ, ಗೋಧಿ ಹುಗ್ಗಿ.
ಛೇ, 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 ಅದು ಅಷ್ಟ ಆಗುದಿಲ್ಲ ನೋಡ್ರಿ ನಮಗ. ಏನಿದ್ರ ನಾಟಿ ಕೋಳಿ ಚಿಕನ್ 65.
ಆಚಾರ್ಯರ, ಅದೇ ಮಾಡ್ತಿದ್ದೇವ್ರಿ, ಕೊರೋನಾ ಬಂದೈತಿ ಬ್ಯಾಡಂತ ಬಿಟ್ಟೇವಿ.
ನಿಂಗಜ, ನಮ್ಮ ಕಾಣಿಕೆ ಕೊಟ್ರೆ ನಾವಿನ್ನು ಹೊರಡ್ತೀವಿ.
ಹಾ ಗುರುಗಳೇ, ಊಟ ಮಾಡಿ ಹೋಗುವಾಗ
ಅಲ್ಲಿ ಹೋರಿ, ದೊಡ್ಡ ದಣಿಯವರು ಚಿಕ್ಕ ದಣಿಯವ್ರ ಅಲ್ಲೇ ಇಸ್ಕೋ ಹೋರಿ.
ಊಟ ಮಾಡಿ ಹೋಗಾಗ ನಿಮ್ ದಕ್ಷಿಣ ಕೊಟ್ಟು ಕಳಿಸ್ತೀನಿ. ನಿಂಗಜ್ಜ, ನೀನು ಬಂದ ಜನರಿಗೆಲ್ಲ ಊಟ ಬಡಿಸು. ಶ್ರೀಕಾಂತ, ನೀನು ದೇವರ ದರ್ಶನಿಗೆ ಹೋಗ್ಬಾರಪ್ಪ. ಜಾನಕಿ, ನಡೆ ಹೋಗೋಣ.
ಎಲ್ಲ ಬಂದವ ಮದುವೆಗೆ ಬಂದವ್ರಿಗೆಲ್ಲ ಶಾರದಾ ಕಲ್ಯಾಣ ಮಂಟಪದಾಗ ಊಟ ಇಟ್ಟಾರ. ಬಂದು ಊಟ ಮಾಡಿ ಹಂಗೆ ಹೋಗ್ಬಾರ್ದು. ಮತ್ತ ಆಯಾರಿ ಮಾತ್ರ ನನ್ನ ಕೈ ಕೊಟ್ಟು ನೀವು ಊಟ ಮಾಡಿ ನಿಮ್ಮ ಮನೆಗೆ ಹೋಗಿ, ನಾ ಆಯಾರಿ ತೊಗೊಂಡು ನಮ್ಮ ಮನೆಗೆ ಹೋಗ್ತೀನಿ.
ಅರೆ ರೇ ಆಚಾರ್ಯ, ಏನ್ ನೋಡಿದೆ ಆಟ?
ಕಾಮಿನಿ, ಹೇಗಿದೆ ನಮ್ಮ ಮನೆಯ ವಾತಾವರಣ?
ಮನೆ ವಾತಾವರಣ ಪರವಾಗಿಲ್ಲ ಬಿಡಿ, ಏನ್ ಮಾಡೋದು, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಲ್ಲ.
ಯಾಕೆ ಕಾಮಿನಿ, ಯಾವುದೋ ವಿಚಾರದಲ್ಲಿ ಮಗ್ನವಾಗಿರುವ ಹಾಗಿದೆಯಲ್ಲ, ಯಾಕೆ, ಏನಾಯ್ತು?
ಏನೂ ಇಲ್ಲ, ಚೆನ್ನಾಗೇ ಇದ್ದೀನಲ್ಲ.
ಎಲ್ಲಿ ಒಂದು ಸಾರಿ ನಗಬಾರ್ದೆ?
ನಗ್ಬೇಕಾ? ಯಾಕೆ ಅಷ್ಟೊಂದು ಆತುರ?